ನಮಸ್ಕಾರ. ನಾವಿವತ್ತು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಬೆಳಲಗೆರೆ ಗ್ರಾಮದಲ್ಲಿದ್ದೀವಿ. ನಾವೇನು ನೋಡ್ತಿದ್ದೀವಿ, ಇದು ಅಡಿಕೆ ತೋಟ. ಈ ತೋಟದಲ್ಲಿ ಬಂದುಬಿಟ್ಟು ಇದೇನು ಕೋಕೋ ಅಂತರ ಬೆಳೆಯಾಗಿ ಕೋಕೋನ ಬೆಳೆದಿದ್ದಾರೆ. ಈ ಬೆಳೆಯ ಬಗ್ಗೆ ಸಂಪೂರ್ಣ ಮಾಹಿತಿ ನೀವು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಸರ್, ಈಗ ಏನೇನು ಕ್ರಾಪ್ ಇದೆ ನಿಮ್ಮ ತೋಟದಲ್ಲಿ?
ಮೇನಾಗಿ ಅಡಿಕೆ ಇದೆ.
ಮೇನ್ ಅಡಿಕೆ, ಹೌದು.
ಅದು ಬಿಟ್ಟರೆ ಕೊಕ್ಕೋ ಗಿಡ ಹಾಕಿದ್ದೀವಿ.
ಕೋಕೋ, ಹೌದು ಸರ್.
ಇವಾಗ ರೀಸೆಂಟಾಗಿ, ರೀಸೆಂಟ್ ಅನ್ನೋಕ್ಕಿಂತನೂ ಅವಾಗವಾಗ ಹಾಕ್ತಾ ಇರ್ತೀವಿ. ವೆಲ್ವೆಟ್ ಬೀನ್ಸ್ ಹಾಕಿದ್ದೀವಿ.
ವೆಲ್ವೆಟ್ ಬೀನ್ಸ್ ಇದೇ ನೋಡ್ತಾ ಇದು ವೆಲ್ವೆಟ್ ಬೀನ್ಸ್.
ಹಾಂ, ಟ್ರಯಲ್ಗೋಸ್ಕರ ಒಂದು 5 ಜಾಯ್ಕಾಯಿ ಹಾಕಿದ್ದೀವಿ.
ಇದು ಜಾಯ್ಕಾಯಿ ಸರ್.
ಜಾಯ್ಕಾಯಿ ಗಿಡ.
ಹಾಂ ಹಾಂ
ಹಾಗೇನೆ ಒಂದು ಚಕ್ಕೆ ಗಿಡ, ಆಮೇಲೆ ಲವಂಗ ಗಿಡ ಅಲ್ಲಿ ಮುಂದೆ ಇದೆ.
ಮುಂದೆ ಇದೆ, ಹಾಂ.
ಹಾಂ, ಇದಕ್ಕಿಂತ ಮುಂಚೆ ಇಂಟರ್ ಕ್ರಾಪ್ ಆಗಿ ಬಾಳೆ ಬೆಳೆದಿದ್ವಿ.
ಹಾಂ.
ಮೇನಾಗಿ ಭೂಮಿ ಫಲವತ್ತತೆಗೋಸ್ಕರನೇ ನಾವು ಮಾಡಿದ್ದು.
ಹೌದು ಸರ್.
ಸೊ ಸದ್ಯಕ್ಕೀಗ ಜಾಯ್ಕಾಯಿನ ಇಂಟರ್ ಕ್ರಾಪ್ ಆಗಿ ನೆಕ್ಸ್ಟ್ ಇಂಪ್ಲಿಮೆಂಟ್ ಮಾಡ್ಬೇಕಂತ ಟ್ರೈ.
ಏನು ನೋಡ್ತಾ ಇದ್ದೀವಿ ಸರ್, ಕೊಕ್ಕೋ ಬೆಳೆನ?
ಹಾಂ.
ಇದೀಗ ಎಷ್ಟು ವರ್ಷ ಆಯ್ತು ಸರ್ ನೀವು ಹಾಕಿ?
ಇದನ್ನ ಹಾಕಿ ಈಗ 1.5 ವರ್ಷ ಆಯಿತು.
1.5 ವರ್ಷ ಆಯ್ತು. ಹಾಂ ಹಾಂ
ಯಾವುದು ಗಾಜನೂರ್ ಹತ್ರ ಇರೋ ವರಶ್ರೀ ಫಾರ್ಮ್ ಅಂತ ಹೇಳಿದೆ, ಅಲ್ಲಿದ್ದ ಗಿಡಗಳು ತಂದು
ಹಾಂ ಹಾಂ ಹಾಂ
ಹೈಬ್ರಿಡ್ ತಳಿ ಅಂತ ಹೇಳಿ ತಂದಿದ್ದೀವಿ.
ಹ್ಞೂ ಸರ್. ಈಗ ನೀವು ತಂದ ಸಸಿನ ಯಾವ ಎಷ್ಟು ತಿಂಗಳಿತ್ತು ಸರ್ ಸಸಿ?
ಅದು ಒಂದು 6 ಮಂತಿಂದ ಇರ್ಬೋದು ಅನ್ಸುತ್ತೆ ಅಷ್ಟೇ.
6 ಮಂತಿಂದ.
ತುಂಬ ಚಿಕ್ಕ ಗಿಡ ಇದ್ವು.
ಹಾಂ ಹಾಂ
ಅದಾದಮೇಲೆ ಇಷ್ಟು ಬೆಳೆದಿದೆ. ಅಂದರೆ ಗ್ರೋತ್ ಚೆನ್ನಾಗಿದೆ ಇವು.
ಹಾಂ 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 ಹಾಂ
ಬೇಗ ಇದಾಗುತ್ತೆ. ಸೊ ಒಂದು 3 ವರ್ಷಕ್ಕೆ ಇಳುವರಿ ಬರುತ್ತೆ ಅಂತ ಹೇಳ್ಯಾರೆ. ಫಸಲಿಗೆ ನೋಡಬೇಕು.
ಅದೇ ನಿಮಗೆ ಮುಂಚೆ ಏನಾದ್ರು ಐಡಿಯಾ ಇತ್ತು ಇದ್ರ ಬಗ್ಗೆ, ಕೊಕ್ಕೋ ಬಗ್ಗೆ?
ಐಡಿಯಾ ಅಂತಂದ್ರೆ ಅದೇ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡೇ ಇದು ಮಾಡಿದ್ದು. ಕೆಲವೊಂದು 2-3 ಪ್ಲಾಟ್ಗೂ ವಿಸಿಟ್ ಮಾಡಿ ಬಂದಿದ್ವಿ.
ಮಾಡಿದ್ರೆ, ಹಾಂ.
ಏನು ಮೇನಾಗಿ ಇದ್ರ ಉದುರ್ತಾರೆ ಎಲೆಯಿಂದ ಪೊಟ್ಯಾಶ್ ಅಂಶ ಜಾಸ್ತಿ ಇರುತ್ತೆ, ಹೊಲಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ.
ಉದ್ದೇಶಕ್ಕೆ, ಹೌದು ಹೌದು.
ಆಮೇಲೆ ಕಳೆಯನ್ನು ಸ್ವಲ್ಪ ಅವಾಯ್ಡ್ ಮಾಡುತ್ತೆ.
ಹಾಂ ಹಾಂ
ಇಂಟರ್ ಕ್ರಾಪ್ ಇತ್ತಂತಂದ್ರೆ ಸ್ವಲ್ಪ ಒಳಗಡೆ ಟೆಂಪ್ರೇಚರ್ ಕೂಡ ಕಡಿಮೆ ಇರುತ್ತೆ.
ಹೌದು.
ಸೊ ನೀರಿಂದ ಏನೋ ಫಾಲ್ಟ್ ಆದ್ರೂ ಸ್ವಲ್ಪ ಮೇಂಟೈನ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾವು ಇಂಟರ್ ಕ್ರಾಪ್ನ ಅಡಾಪ್ಟ್ ಮಾಡ್ಕೊಂಡಿವಿ.
ಹ್ಞೂ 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 ಅಂದರೆ ಈಗ ನೀವು ಎಷ್ಟು ಎರಡು ಸಾಲಿಗೆ ಒಂದೊಂದು ಹಾಕಿದ್ದೀರ ಸರ್?
ಹಾಂ, ಗಿಡದಿಂದ ಗಿಡಕ್ಕೂ ನಾವು ಎಷ್ಟು 18 ಫೀಟು, ಸಾಲಿಂದ ಸಾಲಿಗೂ ಕೂಡ 18 ಫೀಟ್ ಇದೆ.
18 ಫೀಟ್.
ಒಂದು ಲೈನಲ್ಲಿ ಹಾಕಿದ್ರೆ ಇನ್ನೊಂದು ಲೈನ್ ಖಾಲಿ ಇದೆ.
ಖಾಲಿ ಇದೆ.
ಸೊ ಗಿಡ ಹಾಕಿದ್ಮೇಲೆ ಅದ್ರ ಪಕ್ಕಕ್ಕೆ ಖಾಲಿ ಬಿಟ್ಟು ಮತ್ತೆ ಇನ್ನೊಂದು ಗಿಡ ಹಾಕಿದ್ದೀವಿ ನಾವು.
ಹೌದು, ಕರೆಕ್ಟ್ ಇದೆ. ಅಲ್ಲಿ ಹಾಕಿದ್ರೆ ಅಲ್ಲಿ ಬಿಟ್ಟಿದ್ರಿ.
ಹೌದು.
ಒಂದು ಟೋಟಲ್ ಎಷ್ಟು ಗುಣಿ ಇದೆ ಸರ್?
ಸರ್, ನಾವಿಲ್ಲಿ 400 ಗುಣ ಹಾಕಿದ್ವಿ.
400 ಸಸಿ ಹಾಕಿದಿರಿ.
2 ಎಕರೆ ಇದೆ.
ಹಾಂ ಹಾಂ
2 ಎಕರೆಲಿ 400 ಗುಣಿ ಇದಾಗಿ ಸಸಿ ಹಾಕಿದ್ವಿ.
ಹ್ಞೂ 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 ಇದನ್ನ ಹಾಕಿದ ಮೇಲೆ ಏನಾದ್ರು ತೋಟದಲ್ಲಿ ಏನಾದ್ರು ಬದಲಾವಣೆ ಆಗೈತಾ?
ಬದಲಾವಣೆ ಅಂತಂದರೆ ಇನ್ನು ಸದ್ಯ ಅಷ್ಟೇನು ಗೊತ್ತಿಲ್ಲ, ಯಾಕಂದ್ರೆ ಚಿಕ್ಕ ಗಿಡ ಇದೆ ಅಲ್ವಾ?
ಚಿಕ್ಕ ಗಿಡ ಇದೆ.
ಸೊ ಅದ್ರದ್ದೆಲ್ಲ ಎಲೆ ಎಲ್ಲ ಉದುರ್ತಾ ಇದೆ, ಇವಾಗ ಸ್ಟಾರ್ಟ್ ಆಗಿದೆ.
ಹೌದು.
ಸೊ ಗಿಡ ಇನ್ನು ದೊಡ್ಡವಾದ್ಮೇಲೆ ಅದ್ರದ್ದು ಎಫೆಕ್ಟ್ ಗೊತ್ತಾಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಸದ್ಯಕ್ಕೆ ಇನ್ನೂ ಅಷ್ಟೊಂದೇನು ನಮಗಿನ್ನ ಇದಾಗಿಲ್ಲ.
ಹ್ಞೂ ಇದಕ್ಕೆಲ್ಲ ನೀರಿನ ವ್ಯವಸ್ಥೆ ಹೆಂಗೆ ಸರ್?
ಸಪ್ರೇಟ್ ಅಂತ ಏನಿಲ್ಲ.
ಸಪ್ರೇಟ್ ಏನಿಲ್ಲ.
ಇಷ್ಟು ದಿನ ಆಯ್ ನೀರು ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಈಗ ಕಲ್ಟಿವೇಶನ್, ಜೀರೋ ಕಲ್ಟಿವೇಶನ್ ಮಾಡಬೇಕಂತ ಉದ್ದೇಶಕ್ಕೆ ಕಲ್ಟಿವೇಷನ್ ಕೂಡ ಒನ್ ಇಯರ್ ಆಯ್ತು ಅವಾಯ್ಡ್ ಮಾಡಿ. ಜಸ್ಟ್ ಮಲ್ಚರ್ ಅದನ್ನು ಮಾಡ್ತಾಯಿದ್ದೀವಿ.
ಹಾಂ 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 ಹಾಂ
ಈಗ ಮೈಕ್ರೋ ಸ್ಪ್ರಿಂಕ್ಲರ್ ಅಂತೇಳಿ ಎಲ್ಲಿದೆ.
ಹೌದು ಸರ್.
ಸೊ ಈಗ ಸದ್ಯಕ್ಕೆ ಟ್ರಯಲ್ ಅದನ್ನು ಮಾಡಿದ್ದೀವಿ.
ಹಾಂ ಹಾಂ
ಅದು ಸಕ್ಸಸ್ ಆಗಿದೆ. ಸೊ ಈಗ ಅದನ್ನೆಲ್ಲ ಪೂರ್ತಿ ಇಡೀ ತೋಟಕ್ಕೆ ಮೈಕ್ರೋ ಸ್ಪ್ರಿಂಕ್ಲರ್ ಮಾಡಬೇಕು ಅಂತ ಮಾಡಿದ್ವಿ.
ಹೌದು. ಹಾಂ, ಕೊಕ್ಕೋ ಬೆಳೆ ಕ್ರಾಪ್ ಇದೆಯಲ್ಲ ಸರ್, ಇದಕ್ಕೆ ಪೆಸ್ಟ್ ಡಿಸೀಸ್ ಬಗ್ಗೆ ಏನಾದ್ರು ನಿಮಗೆ?
ಹಾಂ, ಸದ್ಯಕ್ಕೆ ನಮಗೆ ಕಾಣಿಸ್ತಿರೋದಂತಂದರೆ ಇಲ್ಲಿ ಎಲೆ ತಿನ್ನೋ ಹುಳ ಇದೆ.
ಈ ರೀತಿ ನೋಡ. ಹಾಂ ಹಾಂ ಹಾಂ
ಸ್ವಲ್ಪ ಹೋಲ್ ಹೋಲ್ ಆಗಿದೆ ಅಲ್ಲ. ಸೊ ಅದಕ್ಕೆ ನಾವು ಬೇವಿನ ಎಣ್ಣೆ ಸ್ವಲ್ಪ ಸ್ಪ್ರೇ ಮಾಡಿದ್ವಿ, ಕಂಟ್ರೋಲ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಇಲ್ಲಿವರೆಗೂ ನಾವು ಅಂಥ ಫರ್ಟಿಲೈಸರ್ ಆಗಲಿ ಕೆಮಿಕಲ್ ಆಗಲಿ ಏನೂ ಸ್ಪ್ರೇ ಮಾಡಿಲ್ಲ. ಸೊ ಏನೂ ಇಲ್ದಂಗೆ ಇಷ್ಟು ಬೆಳೆದಿದೆ.
ಮಾಡಿಲ್ಲ. ಹಾಂ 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 ಅಡಿಕೆ ಮಗಲ ಹಾಕಿದಿಲ್ಲ ಸರ್ ಇದು? ಇದು ಯಾವ ಕ್ರಾಪ್ ಸರ್ ಇದು?
ವೆಲ್ವೆಟ್ ಬೀನ್ಸ್ ಇದೆ.
ವೆಲ್ವೆಟ್ ಬೀನ್ಸ್ ಅಂತೇಳಿ.
ಹಾಂ,
ಹಾಂ ಹಾಂ ಹಾಂ
ಸೊ ಇದು ಕೂಡ ನಮಗೆ ನೈಟ್ರೋಜನ್ ಫಿಕ್ಸೇಷನ್ಗೆ ಭಾಳ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಹಾಕಿದ್ದೀವಿ, ದ್ವಿದಳ ಇರಲಿ ಅಂತ.
ಹಾಂ ಹಾಂ ಹ್ಞೂ ಹ್ಞೂ
ಈವನ್ ಕೊಕ್ಕೋ ಗಿಡನೂ ದ್ವಿದಳ ಅಂತ ಹೇಳ್ತಾರೆ, ಡೈಕಾಟ್ಸರು ಇದಂತ ಹೇಳ್ತಾರೆ.
ಹೌದು. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಸಾರಜನಕ ಫಿಕ್ಸೇಷನ್ಗೆ ಹೆಲ್ಪ್ ಆಗಲಿ ಅಂತೇಳಿ ಆ ಉದ್ದೇಶಕ್ಕೂ ಕೂಡ ಹಾಕಿದ್ದೀವಿ.
ಹಾಂ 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 ಮತ್ತು ಅಲ್ಲಲ್ಲಿ ನೋಡಿದ್ರೆ ಅಲ್ಲಿ ಸೋಲಾರ್ ಟ್ರ್ಯಾಪ್ ಕೂಡ ಇಟ್ಟಿದ್ದೀರಿ ಸರ್, ಅಳವಡಿಸಿದ್ದೀರಿ.
ಅದೇ ಆದಷ್ಟು ಕೆಮಿಕಲ್ ಅವಾಯ್ಡ್ ಮಾಡ್ಬೇಕಂತ ಉದ್ದೇಶಕ್ಕೆ, ಅದೇ ಇನ್ಸೆಕ್ಟಿಸೈಡ್ನ ಅವಾಯ್ಡ್ ಮಾಡೋಕ್ಕೋಸ್ಕರ ಸೋಲಾರ್ ಟ್ರಾಪ್ನ ನಾವು ಯೂಸ್ ಮಾಡಿದ್ದೀವಿ.
ಹಾಂ ಹಾಂ
ಸೊ ಅದನ್ನು ನಿಯರ್ಲಿ ಒಂದು 5 ಇಯರ್ಸ್ ಆಯಿತು, 2000.
ಎಷ್ಟು? ಹೌದಾ? ಇದೀಗ ಸೋಲಾರ್ ಟ್ರ್ಯಾಪ್ ಇಟ್ಟಿಗೆ ಎಷ್ಟು ವರ್ಷ ಸರ್ ನೀವು?
ಇದು ನಿಯರ್ಲಿ ಅಂತೂ 5 to 6 years ಆಯಿತು.
ಹಾಂ ಹಾಂ
ಒಂದು ಸಲ ಏನೋ ಕಂಪ್ಲೇಂಟ್ ಬಂದಿತ್ತು ಅಷ್ಟೇ, ಅದು ಬ್ಯಾಟ್ರಿ ಪ್ರಾಬ್ಲಮ್ ಆಗಿ.
ಹಾಂ ಹಾಂ ಹಾಂ
ಅದನ್ನು ಬಿಟ್ಟರೆ zero maintenance, maintenance zero.
Maintenance zero. ಹಾಂ ಹಾಂ
So ನಮ್ಗೆ ಇದರಿಂದ ಎಷ್ಟು ಸಾಧ್ಯನಷ್ಟು ಇನ್ಸೆಕ್ಟ್ ಅವಾಯ್ಡ್ ಆಗುತ್ತೆ. ಸೊ ಇನ್ಸೆಕ್ಟಿಸೈಡ್ನು ನಾವು ಯೂಸ್ ಮಾಡೋದು ಭಾಳ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆಟೋಮೆಟಿಕ್ ಅದೇ ಆನ್ ಆಗುತ್ತೆ, ಅದೇ ಆಫ್ ಆಗುತ್ತೆ. ಸೊ ಈವ್ನಿಂಗ್ ಟೈಮು ಸೊ ಭಾಳ ಹೆಲ್ಪ್ಫುಲ್ ಆಗಿದೆ.
ಹಾಂ ಹಾಂ ಹಾಂ
ಅದೇನು ಯಾರು ಕೂಡ ಮೇಂಟೈನ್ ಮಾಡ್ಬೇಕನ್ನೋ, ಅದು ಆಪ್ರೇಟ್ ಮಾಡ್ಬೇಕನ್ನೋ ಅವಶ್ಯಕತೆಯೂ ಇರಲ್ಲ.
ಅಂದರೆ ಟ್ರ್ಯಾಪಿಗೆ ಉಪಾಯಕಾರಿ ಕೀಟಗಳು, ಅಪಾಯಕಾರಿ ಕೀಟಗಳು.
ಆ ಥರ ಅದು ಮೇನ್ ಏನಪ್ಪ ಅಂತಂದರೆ, ಇದು ಆನ್ ಆಗೋದೇ ಸಾಯಂಕಾಲ 6:30ಯಿಂದ, ಅಂದರೆ ಮಿಸ್ ಕತ್ಲಾಗ್ತಿದ್ದಂಗೆ ಸೆನ್ಸರ್ ಸಿಸ್ಟಮ್ ಇದೆ.
ಹಾಂ ಹಾಂ ಹಾಂ
ಸೊ ಅದೇ ಆಟೋಮೆಟಿಕ್ಕಾಗಿ ಆನ್ ಆಗುತ್ತೆ.
ಹಾಂ ಹಾಂ ಹಾಂ
ಸೊ ಅಲ್ಲಿಂದ ಒಂದು 3 to 3.5 hours on ಆಗುತ್ತೆ.
ಹ್ಞೂ ಹ್ಞೂ
ಅದಾದ ಕೂಡಲೇ ಆಫ್ ಆಗುತ್ತೆ. ಸೊ ಮಿತ್ರ ಕೀಟಗಳು ನಾರ್ಮಲಿ ನನಗೆ ಗೊತ್ತಿರೋಂಗೆ ಸೊ ಅಬೌಟ್ 10 o'clock ಮೇಲ್ಗಡೆನೆ ತೋಟದಲ್ಲಿ ಎಂಟ್ರಿ ಆಗ್ತಾವಂತ ಕೇಳ್ಪಟ್ಟಿನಿ.
ಹಾಂ ಹಾಂ
ಸೊ ಯಾವುದೇ ಶತ್ರು ಕೀಟಗಳಾದರೂ ಈವ್ನಿಂಗ್ ಟೈಮೇ ಜಾಸ್ತಿ ಬರೋದು.
ಹ್ಞೂ ಹ್ಞೂ
ಸೊ ಅಲ್ಲಿ ಏನೇ ನಮಗೇನ ಅದು ಅಟ್ರಾಕ್ಟ್ ಮಾಡ್ತಂದ್ರೆ ಅದು ಮಿತ್ರ ಕೀಟ ಏನಕ್ಕಿಂತ ಶತ್ರು ಕೀಟಗಳನ್ನ ಅಟ್ರಾಕ್ಟ್ ಮಾಡ್ಕೊಂಡು ನಮಗೆ ಅದು ಹೆಲ್ಪ್ಫುಲ್ ಆಗಿದೆ.
ಹೌದೌದು ಸರ್.